ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು ಜೀತೋ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 25 sir.
25. Owner?
ಹಾಂ, single owner sir, single owner.
owner ಎಷ್ಟು? Documents running ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
8 ತಿಂಗಳ ಗಾಡಿ.
ಎಷ್ಟು?
8 ತಿಂಗಳ ಗಾಡಿ ಅದು.
8 ತಿಂಗಳು.
2025 ಮಾಡಲು. 10,000 ಕಿಲೋಮೀಟ್ರ್ ಓಡಿದೆ. ಹಾಂ.
ಯಾವುದು ಸ್ಟ್ರಾಂಗಾ?
ಹಾಂ, ಸ್ಟ್ರಾಂಗು, ಜೀತೋ ಸ್ಟ್ರಾಂಗ್.
ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಕಂಟಿನ್ಯೂ ಲೋನ್ ಕೊಡೋಣ ಅಂತ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
EMI ಎಷ್ಟು ಬರುತ್ತೆ ತಿಂಗಳು?
14,400.
ಎಷ್ಟು ಕಂತು ಬಾಕಿ ಐತೆ?
ಇನ್ನು 4 ವರ್ಷಕ್ಕೆ ಸರ್ ಹಾಕ್ಸಿರೋದು, 8 ತಿಂಗಳಾಗಿದೆ. ಇನ್ನೂ 40 ದಿನ ಇದೆ.
ಇನ್ನು ಉಡ್ಡ ಬಂಪರ್ ಏನು ಕಟ್ಟಿಲ್ಲ?
ಹಾಂ.
ಉಡ್ಡ ಬಂಪರ್ ಏನು ಕಟ್ಸಿಲ್ಲ ಬಾಡಿ?
ಹಾಂ, ಏನಿಲ್ಲ, ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ, ಅದೇ ಹಂಗೆ ಇದೆ.
ಡೀಸೆಲ್ ಗಾಡಿನಾ?
ಹಾಂ.
CNG ಏನಿಲ್ಲ ಅಲ್ಲ?
CNG ಇಲ್ಲ, ಡೀಸೆಲ್.
ಡೀಸೆಲ್ ಅಷ್ಟೇ.
ಹಾಂ.
25+ ಬರುತ್ತಲ್ಲ ಮೈಲೇಜು?
ಹಾಂ, 25+ ಬರುತ್ತೆ ಸರ್.
25+ ಕೊಡುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ ಸರ್.
ಬ್ರಸ್ ಸಾವಿರ ಹೊಡಿದ್ಯಾ?
ಹಾಂ.
10,000 ನೋಡಿರೋದು ಗಾಡಿ?
ಹಲೋ.
10,000 ಹೊಡೈತಾ?
ಹಾಂ, 10,000 ಓಡಿದೆ ಸರ್.
ಓಕೆ, ಲೊಕೇಶನ್ ಗಾಡಿ ಇರೋದಲ್ಲಿ?
ಈ ಗೊರಗುಂಟೆಪಾಳ್ಯ.
ಗುರುಗುಂಟೆಪಾಳ್ಯ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಅದೇ ಸರ್, ಕಂಟಿನ್ಯೂ EMI ಕೊಡೋಣ ಅಂತ. 95 ಕೈ ಕೇಳ್ತಾ ಇದ್ದೀನಿ.
95 ಕೊಟ್ಟರೆ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಕೊಡ್ತೀನಿ ಸರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ 85.
85.
ಹ್ಞೂ.
ಲೋನ್ ಎಷ್ಟು ಕಟ್ಟಿದ್ದೀರಾ?
ಲೋನ್ 8 ತಿಂಗಳು ಕಟ್ಟಿದೆ.
8 ತಿಂಗಳು ಲೋನ್ ಕಟ್ಟಿದ್ದೀರಾ?
ಹಾಂ.
ಈಗ 95 ಕೈ ಕೇಳ್ತಿದ್ದೀರಾ?
ಕೇಳ್ತಾ ಇದ್ದೀನಿ, ಹೌದು ಸರ್.
ಈಗ ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್?
ಹೆಚ್ಚು ಕಮ್ಮಿ ಮಾಡೋಣ ಸರ್, ಒಂದು 5,000.
5,000. ಇವಾಗ ಕೇಳ್ತೀರಾ ಎಷ್ಟು?
ಹಲೋ.
ಈಗ ಎಷ್ಟು ಕೇಳ್ತಿದ್ದೀರಾ ಕೈಗೆ ಅಮೌಂಟು?
95.
95, ಒಂದು 5,000 ಬಿಡ್ತೀರಾ?
ಹಾಂ, ಲಾಸ್ಟ್ ಫೈನಲ್ ಅಂದರೆ 90,000 ಮಾಡ್ತೀನಿ ಸರ್.
90,000 ಕೊಟ್ಟರೆ?
ಹಾಂ, ಗಾಡಿ ಕೊಡ್ತೀನಿ.
ಹ್ಞೂ, 8 ತಿಂಗಳು ಲೋನ್ ಕಟ್ಟರೆ ಬಿಡ್ತೀರಾ?
ಹಾಂ, ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಮೇಲೆ ಗಾಡಿ ಕೊಡಿ.
ಹಾಂ, ಸರಿ ಸರ್, ಆಯಿತು.
Thank you.
ಹಾಂ.
ನೋಡಿ.